ಕರ್ನಾಟಕ ಕಾವಲು ಪಡೆ ವತಿಯಿಂದ ದಿನಾಂಕ 26-11-2025ರಂದು 70ನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಗುಂಡ್ಲುಪೇಟೆ ಪಟ್ಟಣದ ಪುರಸಭೆಯ ಸಭಾಭವನದಲ್ಲಿ ಪುರಸಭೆ ಮುಖ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರಿಗೆ ಸಿಹಿಯನ್ನು ವಿತರಿಸುವ ಮೂಲಕ 26ನೇ ದಿನದ ಕನ್ನಡ ಹಬ್ಬವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಮಾತನಾಡಿ, ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭ ಕೋರಿದರು. ಇದೇ ವೇಳೆ ಪುರಸಭೆ ಮುಖ್ಯಾಧಿಕಾರಿಗಳಾದ ಶರವಣರವರು ಮಾತನಾಡಿ, ಸಾರ್ವಜನಿಕರಿಗೆ ಪುರಸಭೆಯಿಂದ ಸಿಗುವ ಸೌಲಭ್ಯದ ಬಗ್ಗೆ ಮಾಹಿತಿ ನೀಡುವ ಮೂಲಕ ಕಾವಲು ಪಡೆಯ ಕಾರ್ಯವೈಖರಿ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಅಬ್ದುಲ್ ರಶೀದ್, ತಾಲೂಕು ಗೌರವಾಧ್ಯಕ್ಷರಾದ ರಾಮೇಗೌಡರು, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು, ವರದಿಗಾರರಾದ ಸದಾನಂದ್, ರಾಜು ಹೊಸಮನೆ ಸೇರಿದಂತೆ ಪುರಸಭೆಯ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಸರ್, ಇವತ್ತು ಕರ್ನಾಟಕ ಕಾವಲು ಪಡೆಯ ವತಿಯಿಂದ ಪುರಸಭೆಯ ಆಡಳಿತ ವರ್ಗಕ್ಕೆ ಹಾಗೂ ಅಧಿಕಾರಿಗಳಿಗೆ, ಸಿಬ್ಬಂದಿ ವರ್ಗದವರಿಗೆ ಇವತ್ತು ಸಿಹಿಯನ್ನು ವಿತರಿಸ್ತಾ ಇದ್ದಾರೆ 70ನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ. ಹಾಗಾಗಿ ತಾವು ಕಾವಲು ಪಡೆಯ ಕಾರ್ಯವೈಖರಿ ಕುರಿತು ಮತ್ತು ನಿಮ್ಮ ಒಂದು ಇಲಾಖೆಯಿಂದ ಸಾರ್ವಜನಿಕರಿಗೆ ಏನೆಲ್ಲ ಸೌಲಭ್ಯಗಳು ಸಿಗುತ್ತೆ ಮತ್ತು ಏನೆಲ್ಲ ಒಂದು ಸವಲತ್ತುಗಳನ್ನು ಒದಗಿಸ್ಕೊಡ್ತೀರಿ ಅನ್ನುವಂಥ ಮಾಹಿತಿ ಸರ್, ಅದರ ಮುಖಾಂತರ.
ಎಲ್ರಿಗೂ ನಮಸ್ಕಾರ. ನಾನು ಮುಖ್ಯಾಧಿಕಾರಿ ಸರವಣ ಗುಂಡ್ಲುಪೇಟೆ. ನಿಜವಾಗಲೂ ಕರ್ನಾಟಕ ಕಾವಲು ಪಡೆ ಒಂದು ವಿಶಿಷ್ಟವಾಗಿ 70ನೇ ವರ್ಷದ ಕರ್ನಾಟಕ ರಾಜ್ಯೋತ್ಸವದ ಆಚರಣೆಯನ್ನು ತುಂಬ ವಿಜೃಂಭಣೆಯಿಂದ ಮತ್ತು ಪ್ರತಿದಿನ ವಿಭಿನ್ನವಾಗಿ ಬುದ್ಧಿಮಾಂದ್ಯ ಮಕ್ಕಳಿಗೆ, ಆಟೋ ರಿಕ್ಷಾ ಮಕ್ಕಳಿಗೆ, ಜೈಲು ಡಿಪಾರ್ಟ್ಮೆಂಟು ಅವ್ರಿಗೆ ವಿವಿಧ ಥರ ನಾನಾ ವಿಧದ ಡಿಪಾರ್ಟ್ಮೆಂಟ್ಗಳಿಗೆ ಭೇಟಿ ನೀಡಿ ಕನ್ನಡದ ಬಗ್ಗೆ ಒಂದು ಮಾಹಿತಿ ಕೊಟ್ಟು ಕನ್ನಡದ ಬಗ್ಗೆ ಅರಿವು ಅವರಲ್ಲಿ ಮೂಡಿಸಿ ಒಂದು ವಿಭಿನ್ನವಾಗಿ ಕಾರ್ಯಕ್ರಮ ಮಾಡ್ತಿರೋದು ತುಂಬ ಸಂತೋಷವಾಗಿದೆ. ಇದ್ರ ಜೊತೆಗೆ ನನ್ನ ಒಂದು ಸಂದೇಶ ಏನಪ್ಪ ಅಂದರೆ, ಕೇವಲ ಎಲ್ಲ ಸಾರ್ವಜನಿಕರು ನವೆಂಬರ್ ಮಾಹೆಗೆ ಮಾತ್ರ ಕನ್ನಡ ಸೀಮಿತ ಆಗಬಾರ್ದು. ಇದು ಇಡೀ ವರ್ಷ ಅವರ ಹುಟ್ಟಿನಿಂದ ಸಾವಿನವರೆಗೆ ಅವರನ್ನ ಕನ್ನಡ ಒಂದು ಬೆಳೆಸಬೇಕನ್ನೋ ಉದ್ದೇಶದಿಂದ ಅವರು ರೂಢಿಸ್ಕೊಳ್ಬೇಕು ಅಂತ ಈ ಮೂಲಕ ನಾನು ಮಾಹಿತಿ ನೀಡ್ಕೊಡ್ತಾ ಇದ್ದೀನಿ.
ಓಕೆ ಸರ್, ಕಾವಲು ಪಡೆಯ ವತಿಯಿಂದ ತಾವು ನೋಡಿ 30 ದಿನ 30 ಕಾರ್ಯಕ್ರಮವನ್ನು ಇವತ್ತು ತಾರೀಕು 26. ಹಾಗಾಗಿ ಚರ್ಚು, ಮಸೀದಿ, ಈ ದೇವಸ್ಥಾನ, ಇನ್ನೂ ಅನೇಕ ಒಂದು ಶ್ರಮಿಕ ಕಟ್ಟಡ ಕಾರ್ಮಿಕರು, ಕೂಲಿ ಕಾರ್ಮಿಕರು ಎಲ್ಲ ಕಡೆ ಸಿಹಿಯನ್ನು ವಿತರಣೆ ಮಾಡಿದ್ದೀರಿ. ಹಾಗಾಗಿ ಇವತ್ತು ಪುರಸಭೆಯ ಒಂದು ಆಫೀಸಿಗೆ ಬಂದಿದ್ದೀರಿ. ಹಾಗಾಗಿ ತಮ್ಮ ಒಂದು ಶುಭಾಶಯದ ನುಡಿಗಳು ಸರ್.
ಎಲ್ಲ ಆತ್ಮೀಯ ಕನ್ನಡದ ಬಂಧುಗಳೇ, 70ನೇ ಕನ್ನಡ ರಾಜ್ಯೋತ್ಸವ ಹಾಗೂ ಕಾವಲು ಪಡೆ 15ನೇ ವರ್ಷದ ವಾರ್ಷಿಕೋತ್ಸವ ಈ ಅಂಗವಾಗಿ ವಿಶೇಷವಾಗಿ ನಮ್ಮ ನಾಡಗೀತೆಗೆ 100ರ ಸಂಭ್ರಮ, ಕುವೆಂಪುರವರು ಕೊಟ್ಟಿದ್ದ ಒಂದು ನಾಡಗೀತೆ ಇವತ್ತು 100ರ ಸಂಭ್ರಮ ಆಗಿದೆ ಈ ವರ್ಷ. ಹಾಗಾಗಿ 30 ದಿನಗಳು ಕೂಡ ನಾವು ಕನ್ನಡದ ಕಾರ್ಯಕ್ರಮವನ್ನು ಮಾಡಬೇಕು, ವಿಶಿಷ್ಟವಾಗಿ ವಿಭಿನ್ನವಾಗಿ ಎಲ್ಲ ಇಲಾಖೆಯೊಂದಿಗೆ ಮತ್ತು ಶ್ರಮಿಕರೊಂದಿಗೆ ಯಾರನ್ನೂ ಕೂಡ ಬಿಡದೆ ಎಲ್ಲರೊಂದಿಗೂ ಈ ಸಿಹಿಯನ್ನು ಹಂಚುವ ಮೂಲಕ ಸಂತೋಷವನ್ನು ಹಂಚ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲ ಇಲಾಖೆಯೊಂದಿಗೆ ಮಾಡ್ತಾ ಇದ್ದೇವೆ. ಹಾಗಾಗಿ ಇವತ್ತು 26ನೇ ದಿನ ಮುಖ್ಯವಾಗಿ ಸಂವಿಧಾನದ ದಿನ. ಇವತ್ತು ಎರಡೂ ಕೂಡಿ ಒಳಗೊಂಡಂತೆ ಇವತ್ತು ನಮ್ಮ ಪುರಸಭೆ ಆಡಳಿತ ಮತ್ತು ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರಿಗೆ ಒಂದು ಸಿಹಿಯನ್ನು ವಿತರಿಸುವ ಮೂಲಕ ಈ ಒಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಎಲ್ಲೇ ಇರಿ, ಹೇಗೆ ಇರಿ, ಎಂದೆಂದಿಗೂ ಕನ್ನಡವಾಗಿರಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಜೈ ಕನ್ನಡಾಂಬೆಗೆ.